ನಮಸ್ಕಾರ ಸ್ನೇಹಿತರೆ, ನಾನು K Vijaya Rajesh, K V R ಟಾಕ್ಸ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ಆದಾಯ ತೆರಿಗೆ ಇಲಾಖೆಗೆ ಯಾವ ರೀತಿ ನೀವು ಮಾಡುವ ಖರ್ಚು ವೆಚ್ಚಗಳು ಮತ್ತು ಆದಾಯ ಹೇಗೆ ಅವರಿಗೆ ಮಾಹಿತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ತೆಗೆದುಕೊಂಡು ಬರ್ತಿದ್ದೀನಿ. ಆದಾಯ ತೆರಿಗೆ ಇಲಾಖೆಯಲ್ಲಿ ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಗಿದೆ. ಹಾಗಾಗಿ ನೀವು ಮಾಡುವ ಎಲ್ಲ ವ್ಯವಹಾರಗಳು ಎಲ್ಲಿ ಎಲ್ಲಿ ನೀವು ಪ್ಯಾನ್ನ ಉಪಯೋಗಿಸ್ತೀರಿ ಅದೆಲ್ಲ ಮಾಹಿತಿ ಹೋಗಿ ಆದಾಯ ತೆರಿಗೆ ಇಲಾಖೆ ಸರ್ವರಲ್ಲಿ ಕುತ್ಕೊಳ್ಳುತ್ತೆ. ಉದಾಹರಣೆಗೆ ನೀವು ಏನಾದರೂ ಟ್ರಾವೆಲ್ ಮಾಡಿದ್ರೆ, ಫಾರಿನ್ ಟ್ರಾವೆಲ್ ಮಾಡಿದ್ರೆ ಟಿ ಸಿ ಎಸ್ ಅಂತ ಆಗುತ್ತೆ, ಅದರ ಮೂಲಕ ಮಾಹಿತಿ ಹೋಗುತ್ತೆ. ನೀವು ಪ್ರಾಪರ್ಟಿನ ತೆಗೆದುಕೊಂಡ್ರೆ ಐವತ್ತು ಲಕ್ಷದ ಮೇಲ್ಪಟ್ಟು ಪ್ರಾಪರ್ಟಿ ತೆಗೆದುಕೊಂಡು ಹೋದರೆ ಟಿ ಡಿ ಎಸ್ ಆಗುತ್ತೆ, ಅದ್ರ ಮೂಲಕ ಅವ್ರಿಗೆ ಮಾಹಿತಿ ಹೋಗುತ್ತೆ. ಇನ್ನು ಕ್ರೆಡಿಟ್ ಕಾರ್ಡ್ ಬಳಸೋದ್ರಿಂದ, ನಿಮ್ಮ ಅಕೌಂಟ್ಗೆ ಕ್ಯಾಶ್ ಡೆಪಾಸಿಟ್ ಮಾಡೋದ್ರಿಂದ, ನೀವು ಯಾವುದೇ ರೀತಿ ಸಂಬಳ ತೆಗೆದುಕೊಂಡ್ರೆ ಅಥವಾ ನೀವು ಮನೆ ಬಾಡಿಗೆನ ಯಾರಿಗಾದ್ರೂ ಕೊಟ್ಟು ಅವರಿಗೆ ನಿಮ್ಮ ಪ್ಯಾನ್ ನಂಬರನ್ನು ಶೇರ್ ಮಾಡಿದ್ರೆ ಅದು ಇತ್ತು. ಈ ರೀತಿ ನೀವೇನಾದರೂ ಕಾರ್ ತೆಗೆದುಕೊಂಡ್ರೆ ಈ ರೀತಿ ಹತ್ತು ಹಲವಾರು ಅಂಶಗಳ ಮೂಲಕ ಮಾಹಿತಿ ಇವತ್ತು ಆದಾಯ ತೆರಿಗೆ ಇಲಾಖೆಗೆ ಹೋಗುತ್ತೆ. ಹಾಗಾಗಿ ನೀವು ಮಾಡೋ ವೆಚ್ಚಕ್ಕೆ ಲೆಕ್ಕ ಇಡಬೇಕು, ಲೆಕ್ಕ ಕೊಡಬೇಕು. ಯಾಕೆ ಅಂತಂದರೆ ಆದಾಯ ತೆರಿಗೆ ಇಲಾಖೆಯವರು ಹೇಳೋದಿಷ್ಟೇ, ನೀವು ಇಷ್ಟು ಖರ್ಚು ಮಾಡಿದ್ದೀನಿ ಅಂದರೆ ಇಷ್ಟು ಆದಾಯ ಇರಲೇಬೇಕು ನಿಮ್ಮ ಹತ್ರ, ಹಾಗಾಗಿ ಆ ಆದಾಯಕ್ಕೆ ಲೆಕ್ಕ ಕೊಡಿ, ಅದಕ್ಕೆ ತಗುಲುವಂಥ ಅಥವಾ ಬರುವಂಥ ತೆರಿಗೆನ ನಮಗೆ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ನೀವು ನಿಮ್ಮ ಖಾತೆಗೆ ಯಾವುದಾದ್ರೂ ಹಣ ಡೆಪಾಸಿಟ್ ಮಾಡ್ತೀನಿ ಅಂದರೆ ಅದಕ್ಕೆ ಮುಂಚೆ ಆಲೋಚನೆ ಮಾಡಿ. ಇನ್ನು ಬಹಳ ದುಬಾರಿ ಟಿ ವಿ ತೆಗೆದುಕೊಳ್ತೀನಿ, ಕಾರ್ ತೆಗೆದುಕೊಳ್ತೀನಿ, ಬೈಕ್ ತೆಗೆದುಕೊಳ್ತೀನಿ ಅಂದಾಗ ಆಲೋಚನೆ ಮಾಡಿ. ಇಲ್ಲಿ ಬರೋ ಸಮಸ್ಯೆಗಳೇನಪ್ಪ ಅಂತಂದರೆ, ಒಂದು, ನೀವು ನಿಮಗೋಸ್ಕರ ನೀವೇನಾದರೂ ಹೂಡಿಕೆ ಮಾಡ್ತಾ ಇದ್ದೀನಿ, ಖರ್ಚು ಮಾಡ್ತೀನಿ ಅಂದಾಗ ಸಮಸ್ಯೆ ಇರೋದಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ತಕ್ಕಂಥ ಆದಾಯ ನಿಮ್ಮ ಬಳಿ ಇರುತ್ತೆ. ಹಲವಾರು ಬಾರಿ ಆಗುವ ಸಮಸ್ಯೆಗಳೇನಪ್ಪ ಅಂತಂದರೆ, ಕೆಲವು ಸ್ನೇಹಿತರು, ಕೆಲವು ಸಂಬಂಧಿಕರು ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಖಾತೆಯ ಮೂಲಕ ಈ ರೀತಿ ಖರ್ಚು ವೆಚ್ಚಗಳನ್ನು ಮಾಡ್ತಾರೆ. ಆವಾಗ ಅದಕ್ಕೆ ಲೆಕ್ಕ ನೀವು ಕೊಡಬೇಕಾಗುತ್ತೆ. ಇನ್ನು ಆದಾಯ ತೆರಿಗೆ ಇಲಾಖೆಯಲ್ಲಿ ಇದು ಯಾರಿಗೂ ಗೊತ್ತಾಗೋದಿಲ್ವಾ ಅಂತಂದರೆ ಇಲ್ಲ, ಆ ಥರದ್ದೇನು ಸೀಕ್ರೆಟ್ ಏನಿಲ್ಲ. ಇನ್ನು twenty six A S T I S ಅಂತ ಇದೆ, ಅಂದರೆ ಟ್ಯಾಕ್ಸ್ ಪೇಯರ್ಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಮತ್ತು ಟ್ವೆಂಟಿ ಸಿಕ್ಸ್ ಎ ಅನ್ನೋ ಒಂದು ಸ್ಟೇಟ್ಮೆಂಟ್ ಇದೆ. ಅಲ್ಲಿ ಈ ಟ್ವೆಂಟಿ ಸಿಕ್ಸ್ ಎ ಸ್ಟೇಟ್ಮೆಂಟಲ್ಲಿ ನೀವು ಮಾಡುವ ವೆಚ್ಚದ ಜೊತೆಗೆ ಅದರ ಮೇಲೆ ಏನಾದರೂ ಟಿ ಡಿ ಎಸ್ ಮಾಡಿದರೆ ಅಥವಾ ಟಿ ಸಿ ಎಸ್ ಮಾಡಿದರೆ, ಉದಾಹರಣೆಗೆ ನೀವು ಕಾರ್ ತೆಗೆದುಕೊಂಡ್ರಿ ಅಂತಂದರೆ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ಟಿ ಸಿ ಎಸ್ ಮಾಡ್ತಾರೆ, ಅಂದರೆ ಟ್ಯಾಕ್ಸ್ ಕಲೆಕ್ಟೆಡ್ ಅಟ್ ಸೋರ್ಸ್ ಅಂತ. ಮತ್ತು ನಿಮಗೆ ಯಾರಾದರೂ ಸಂಬಳ ಕೊಟ್ಟಿದ್ರೆ ಅಥವಾ ನಿಮಗೇನಾದರೂ ಪಾವತಿ ಮಾಡಿದರೆ ಅವರು ಟಿ ಡಿ ಎಸ್ ಮಾಡಿರ್ತಾರೆ. ಆ ಟಿ ಡಿ ಎಸ್ ಅಮೌಂಟು ಮತ್ತು ಟಿ ಸಿ ಎಸ್ ಅಮೌಂಟು ಬಂದ್ಬಿಟ್ಟು ಇದು ಮುಂಗಡ ತೆರಿಗೆ ಪಾವತಿ, ಅಂದರೆ ಅಡ್ವಾನ್ಸ್ ಟ್ಯಾಕ್ಸ್ ಕೊಟ್ಟಂಗಿರುತ್ತೆ. ನೀವು ನಿಮ್ಮ ತೆರಿಗೆ ಲೆಕ್ಕಾಚಾರ ಮಾಡಿದಾಗ ಕೂಡ ಈ ಒಂದು T D S T C ಎಸ್ನ ಎಷ್ಟಿದೆ ಅಂತ ನಾವು ಟ್ವೆಂಟಿ ಸಿಕ್ಸ್ ಎಸ್ ಅಲ್ಲಿ ನೋಡ್ಬೋದು ಮತ್ತು ಅದನ್ನು ನಾವು ವಾಪಸ್ ತೆಗೆದುಕೊಳ್ಬೋದು. ಇನ್ನು ಶೇರ್ ವ್ಯವಹಾರ ಮಾಡಿದ್ರೂ ಕೂಡ ಟ್ವೆಂಟಿ ಸಿಕ್ಸ್ ಎಸ್ ಟ್ರೀಟ್ಮೆಂಟಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಹಾಗೆ ಕೂಡ ನಿಮಗೆ ಏನು ಲಾಭ ಬಂದಿದೆ, ಅದರ ಮೇಲೆ ತೆರಿಗೆ ಕಟ್ಟಬೇಕಾ ಬೇಡ ಅನ್ನೋದು ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಒಟ್ಟಾರೆಯಾಗಿ ಏನು ಹೇಳಬೇಕಂತಂದರೆ, ಈ ಟ್ವೆಂಟಿ ಸಿಕ್ಸ್ ಎಸ್ ಮತ್ತು ಟಿ ಎಸ್ ಅನ್ನೋದೇನಾಗುತ್ತೆ, ಆದಾಯ ತೆರಿಗೆ ಇಲಾಖೆಗೆ ಬಹಳ ಮೂಲಗಳಿಂದ ಮಾಹಿತಿ ಬರುತ್ತೆ ಮತ್ತು ಆ ಮಾಹಿತಿ ಯಾವುದು ಸಿಕ್ಕಿದೆ ಅಂತ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ನೀವು ತೆರಿಗೆ ಲೆಕ್ಕಾಚಾರ ಮಾಡಬೇಕಾದ್ರೆ ಒಂದು ಆದಾಯ ಎಷ್ಟು ತೋರಿಸ್ಬೇಕು ಮತ್ತು ಅದಕ್ಕೆ ಆದಾಯ ತೆರಿಗೆ ಎಷ್ಟು ಕಟ್ಟಬೇಕು ಅನ್ನೋದನ್ನು ನೀವು ಲೆಕ್ಕಾಚಾರ ಹಾಕಬಹುದು. ಮತ್ತು ಟಿ ಡಿ ಎಸ್ ಎಷ್ಟು ಜಾಸ್ತಿ ಕಟ್ಟಿದರೆ ಅದನ್ನು ನೀವು ಕಟ್ಟುವ ತೆರಿಗೆಗೆ ಲೆಕ್ಕಾಚಾರ ಮಾಡ್ಬೋದು, ಅಥವಾ ಜಾಸ್ತಿ ತೆರಿಗೆ ಕಟ್ಟಿದರೆ ಅದು ನೀವು ವಾಪಸ್ ಕೂಡ ಪಡಿಬೋದು. ಯಾರು ಬೇಕಾದರೂ ಆದಾಯ ತೆರಿಗೆ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಂಡು ಲಾಗಿನ್ ಮಾಡಿಕೊಂಡು ನಿಮ್ಮ ಪ್ಯಾನ್ ನಂಬರ್ ಮತ್ತು ಪಾಸ್ವರ್ಡ್ ಕೊಡೋದ್ರ ಮೂಲಕ ನೀವು ಆ ಒಂದು ಹಣಕಾಸಿನ ವರ್ಷದಲ್ಲಿ ಯಾವ ಯಾವ ಖರ್ಚುಗಳನ್ನು ಮಾಡಿದ್ದೀರಾ, ಯಾವ ವೆಚ್ಚಗಳನ್ನು ಮಾಡಿದ್ದೀರಾ, ಯಾವ ಯಾವ ಮೂಲಗಳಿಂದ ಆದಾಯ ತೆರಿಗೆ ಇಲಾಖೆಗೆ ನಿಮ್ಮ ಬಗ್ಗೆ ಮಾಹಿತಿ ಹೋಗಿ ಕುಳಿತುಕೊಂಡಿದೆ, ಅದು ಸಂಪೂರ್ಣವಾಗಿ ನೀವು ನೋಡ್ಬೋದು. ಈ ನೋಡೋದ್ರಿಂದ ಅನುಕೂಲ ಏನಾಗುತ್ತಪ್ಪ ಅಂತಂದರೆ, ನೀವು ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ನಿಮಗೆ ನಿಮಗೆ ಮನವರಿಕೆ ಆಗುತ್ತೆ. ಉದಾಹರಣೆಗೆ ನೀವೊಂದು ಫಾರಿನ್ ಟೂರ್ ಮಾಡಿದ್ದೀರಾ, ಐದು ಲಕ್ಷ ಖರ್ಚು ಮಾಡಿ ಅಂತಂದರೆ ಅದಕ್ಕೆ ನೀವು ಅಷ್ಟು ಆದಾಯಕ್ಕೆ ಡಿಕ್ಲೇರ್ ಮಾಡಲೇಬೇಕಾಗತ್ತೆ. ಹಾಗಾಗಿ ಇನ್ನು ಮೇಲೆ ನೀವು ಮಾಡುವ ಪ್ರತಿಯೊಂದು ರೂಪಾಯಿ ಖರ್ಚಿಗೂ ನೀವು ಲೆಕ್ಕ ಇಡಿ. ಯಾಕೆ ಅಂತಂದರೆ ಆದಾಯ ತೆರಿಗೆ ಇಲಾಖೆ ಹತ್ರ ಲೆಕ್ಕ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.